ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಸಾಲ, ರೈತರ ಸಾಲನ ಎರಡು ಲಕ್ಷದವರೆಗೆ ಮನ್ನಾ ಮಾಡಬೇಕು. ಈ ಲೋಕಸಭೆ ಬರೋದ್ರ ಮುನ್ನವೇ ಈಗ ಅದನ್ನು ಸಾಲ ಮನ್ನಾ ಮಾಡ್ಬೇಕಂದು ನಾವು ಇವತ್ತು ತ ಕುಕ್ನೂರು ತಹಸೀಲ್ದಾರ್ ಮೂಲಕ ಇವತ್ತು ಮುಖ್ಯಮಂತ್ರಿಗೆ ನರೇಂದ್ರ ಮೋದಿ ಅವರಿಗೆ ನಾವು ಮನವಿ ಸಲ್ಲಿಸೀವಿ. ಅರ್ಜಿ ಮುಟ್ಟಿದ್ಗಳೇನ ಈ ಕೆಲಸ ಮಾಡಬೇಕು. ರಾಜ್ಯ ಸರ್ಕಾರ ಇವತ್ತು ಗ್ಯಾರಂಟಿ ಯೋಜನೆ ಸಲುವಾಗಿ ಕಾರ್ಯಕ್ರಮ ಕೋಟಿಗಟ್ಟಲೆ ರೊಕ್ಕ ಹಾಳು ಮಾಡಿಕೊಂಡು ಇವತ್ತು ಕಾರ್ಯಕ್ರಮ ಮಾಡ್ತಾರೆ. ಈಗ ಅದೇ ದುಡ್ಡನ್ನು ಇವತ್ತು ರೈತರ ಸಾಲ ಮನ್ನಾ ಮಾಡೋದಕ್ಕೆ ಯೋಜನೆಕ್ಕಾಗಲಿ ಯಾವ ಯೋಜನೆಗೆ ಹಾಕಿದ್ರೆ ರೈತ್ರಿಗೆ ಅನುಕೂಲ ಆಗುತ್ತೆ. ಬ ಈಗ ಮುಂಗಾರಿನೂ ಬರ ಬಿತ್ತು, ಹಿಂಗಾರಿನೂ ಇವತ್ತು ಬರದ ಹಿನ್ನೆಲೆಯನ್ನು ಸ್ವಲ್ಪ ಸಾಯಕತ್ಯಾರ, ಸರಿಯಾಗಿ ಇಳುವರಿ ಬಂದಿಲ್ಲ ಹಿಂಗಾರಿದ್ರೊಳಗೆ. ಆಮೇಲೆ ಎರಡು ಸಾವಿರ ರೂಪಾಯಿ ರೊಕ್ಕ ಹಾಕ್ಯಾರ, ಅದು ಯಾರಿಗೂ ಇದಾಗಿಲ್ಲ. ಇವತ್ತು ಹದಿಮೂರು ಸಾವಿರ ರೂಪಾಯಿ ಒಂದು ಖಾತೆಗೆ ಹಾಕಬೇಕು ರೈತರಿಗೆ. ಅದ್ರ ಜೊತೇಲಿ ಇವತ್ತು ಲೋಕಸಭಾ ಚುನಾವಣೆ ಮುನ್ನವೇ ಇವತ್ತು ಕೇಂದ್ರ ಸರ್ಕಾರ ಮನ್ನಾ ಮಾಡೋಂಥ ವಿಚಾರ ಇರಬೇಕು. ಹಿಂದೆ ಇವತ್ತು ಸರ್ಕಾರ ಮನಮೋಹನ್ ಸಿಂಗ್ ಸರ್ಕಾರ ಇದ್ದಾಗ ಇವತ್ತು ರೈತರ ಸಾಲ ಮನ್ನಾ ಮಾಡಿತ್ತು. ಇವತ್ತು ಈ ಸರ್ಕಾರ ಬ ಬಿ ಜೆ ಪಿ ಸರ್ಕಾರ ಕೇಂದ್ರ ಸರ್ಕಾರದಾಗ ಐತಿ, ಆದ್ರೆ ಅವ್ರು ಸಾಲ ಮನ್ನಾ ಮಾಡಿಲ್ಲ. ಅವರು ಕೂಡ ಇವತ್ತು ರೈತರ ಸಾಲ ಮನ್ನಾ ಮಾಡ ಮನ್ನಾ ಮಾಡಲು ಮುಂದೆ ಬರ್ಬೇಕಂದ್ರೆ ರೈತರಿಗೆ ಎಲ್ಲ ರೈತರಿಗೆ ಅನುಕೂಲ ಆಗುತ್ತೆ. ಎಷ್ಟೋ ರೈತರು ಸಾಲ ಬಾಧೆಯಿಂದ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಆ ಆತ್ಮ ಎಲ್ಲ ರೈತರ ಇವತ್ತು ಸಾಲ ಮನ್ನಾ ಮಾಡಿದರೆ ಒಂದು ಆತ್ಮಹತ್ಯೆ ತಡೆಗಟ್ಟಲು ಅನುಕೂಲ ಆಗುತ್ತೆ. ಅವ್ರಿಗೆ ಯಾವುದೋ ರೈತರು ಬದುಕ್ಯನಕ್ಕೆ ಅನುಕೂಲ ಆಗುತ್ತೆ, ಜೀವನ ಮಾಡೋಕೆ ಅನುಕೂಲ ಆಗುತ್ತೆ. ಅಂದಾಗ ಮಾತ್ರ ಚಲೋ ಆಗುತ್ತಂತ ನಾವು ಇನ್ನು ಮನವಿ ಸಲ್ಲಿಸಿವಿ. ಆ ಮನವಿ ಪ್ರಕಾರ ಸ್ಪಂದನೆ ಮಾಡಿ ಕೂಡಲೇ ಸ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಒಂದು ಎರಡು ಲಕ್ಷವರೆಗೆ ಬಡ್ಡಿ ರಹಿತ ಸಾಲ ಮನ್ನಾ ಮಾಡಿ ಮನ್ನಾ ಮಾಡ್ಬೇಕಂದು ಈ ರಾಜ್ಯ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಕುಳೂರಿ.